ಸಿಎಂ ಸಿದ್ದರಾಮಯ್ಯ ದೆಹಲಿ ದಂಡಯಾತ್ರೆ ವಿಫಲ ಆಯ್ತಾ ಅನ್ನುವಂತ ಅನುಮಾನ. ರಾಹುಲ್ ಗಾಂಧಿ ಭೇಟಿ ಮಾಡದೆ ಮೊದಲ ಬಾರಿಗೆ ದೆಹಲಿಯಿಂದ ಹಾಗೇ ವಾಪಸ್ ಬರ್ತಾ ಇದ್ದಾರೆ. ಪ್ರಮುಖ ನಾಯಕರ ವಿರುದ್ಧ ದೂರು ನೀಡೋದಕ್ಕೆ ಅಂತಾನೆ ತೆರಳಿದ್ರು ಸಿಎಂ. ಇದೇ ಮೊದಲ ಬಾರಿಗೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡದೆ ಹಾಗೇನೆ ವಾಪಸ್ ಬರ್ತಾ ಇರೋದು ಸಿಎಂ. ಇದು ಹೋದ್ ಕೆಲಸ ಆಗ್ಲಿಲ್ವಾ ಅನ್ನೋ ಪ್ರಶ್ನೆಯನ್ನ ಹುಟ್ಟಾಕಿದೆ. ಒಂದ್ ಕಡೆಯಲ್ಲಿ ರಾಹುಲನ್ನ ಭೇಟಿ ಆಗ್ಲಿಲ್ಲ, ಇನ್ನೊಂದು ಕಡೆಯಲ್ಲಿ ವೇಣುಗೋಪಾಲ್ರನ್ನು ಕೂಡ ಭೇಟಿ ಆಗ್ಲಿಲ್ಲ. ಇಬ್ಬರ ಭೇಟಿ ಆಗದೆ ಹೋಗಿದ್ ಕೆಲಸ ವರ್ಕೌಟ್ ಆಗದೆ ಸುಮ್ಮನೆ ವಾಪಸ್ ಬಂದ್ರ ಸಿಎಂ ಅನ್ನೋ ಪ್ರಶ್ನೆ. ಯಾಕೆ ಅಂತಂದ್ರೆ ಈ ಬಾರಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ಲೇಬೇಕು, ಒಂದಷ್ಟು ವಿಚಾರವನ್ನ ಪ್ರಸ್ತಾಪಿಸ್ಲೇಬೇಕು, ಕೆಲವರ ವಿರುದ್ಧ ಒಂದಷ್ಟು ಮಾಹಿತಿಯನ್ನ ನೀಡ್ಲೇಬೇಕು ಅಂತಾನೆ ಹೋಗಿದ್ರು. ಪದೇ ಪದೇ ರಾಜ್ಯದಲ್ಲಿ ಸಿಎಂ ಬದಲಾವಣೆ, ಸಿಎಂ ಬದಲಾವಣೆ, ಸಿಎಂ ಬದಲಾವಣೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇತ್ತು. ಈ ಮಾತುಗಳಿಂದ ಬೇಸರಕ್ಕೆ ಒಳಗಾಗ್ಬಿಟ್ಟಿದ್ರು ಸಿಎಂ ಸಿದ್ದರಾಮಯ್ಯನವರು. ನಾನು ಆಲ್ರೆಡಿ ಸಿಎಂ ಸ್ಥಾನದಲ್ಲಿದ್ದೀನಿ, ಹೋಗಿ ಬಂದು ಹೋಗಿ ಬಂದು ಸಿಎಂ ಬದಲಾವಣೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಕೆಲವರು ಶಾಸಕರುಗಳನ್ನು ಎತ್ಕಟ್ಟಿದ್ದಾರೆ. ಇದರಿಂದ ಸಿಎಂ ಸಿದ್ದರಾಮಯ್ಯನವ್ರಿಗೆ ಮಾನಸಿಕವಾಗಿ ಕಿರಿಕಿರಿ ಆಗ್ತಿತ್ತಂತೆ. ಇದೇನಪ್ಪ ಸಿಎಂ ಬದಲಾವಣೆ ಅಂತ ಎಲ್ಲ ಕಡೆ ಹೋದ್ರು ಅದೇ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ ಅಂತ ಕೆಲವರು ಶಾಸಕರನ್ನ ಎತ್ಕಟ್ಟಿದ್ರು. ಸ್ವಪಕ್ಷೀಯರು ಮತ್ತು ಪ್ರತ್ಯಕ್ಷ ಪರೋಕ್ಷವಾಗಿ ಕೆಲವರು ಇದರಲ್ಲಿ ಇದ್ರು. ಸಹಕಾರ ನೀಡಿದ್ದವರ ಮೇಲೆ ಯಾರ್ಯಾರು ತಮ್ಮ ಪಕ್ಷದವರು ಬೇರೆ ಪಕ್ಷದವರು ಶಾಸಕರನ್ನ ಎತ್ಕೊಟ್ರೋ ಪ್ರತ್ಯಕ್ಷವಾಗಿ ಇವರೆಲ್ಲರ ವಿರುದ್ಧನೂ ದೂರ್ ನೀಡಬೇಕು ರಾಹುಲ್ ಗಾಂಧಿಗೆ ಅಂತ ತೆರಳಿದ್ರು ಸಿಎಂ ಸಿದ್ದರಾಮಯ್ಯನವರು. ನೋಡಿ, ಹಿಂಗೆ ಹಿಂಗ್ ಮಾಡ್ತಾ ಇದ್ದಾರೆ, ನನ್ನ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ದಾರೆ, ಮಾನಸಿಕ ಕಿರಿಕಿರಿ ಆಗ್ತಾ ಇದೆ, ಸಿಎಂ ಬದಲು ಸಿಎಂ ಬದಲು ಅಂತ ಸುಮ್ಮನೆ ಮಾತಾಡ್ತಾ ಇದ್ದಾರೆ, ಇದೆಲ್ಲವೂ ಕೂಡ ಪಕ್ಷಕ್ಕೆ ಡ್ಯಾಮೇಜ್ ಆಗತ್ತೆ ಅಥವಾ ಇಸುಮಿರ್ಸಿ ಕಾರಣವಾಗತ್ತೆ, ಮುಜುಗರ ಆಗ್ತಾ ಇದೆ, ದಯವಿಟ್ಟು ಅವ್ರುಗಳಿಗೆಲ್ಲ ಸುಮ್ಮನೆ ಇರೋದಕ್ಕೆ ಹೇಳಿ, ಇಂಥವರೇ ಹೀಗೆ ಎತ್ಕಟ್ತಾ ಇರೋದು, ಇಂಥ ಬಣದವರೇ ಹಿಂಗೆ ಮಾಡ್ತಾ ಇರೋದು ಅಂತ ಕೆಲವರ ವಿರುದ್ಧ ದೂರನ್ನ ನೀಡಲೇಬೇಕು ಅಂತ ಹೋಗಿದ್ರು. ಆದ್ರೆ ರಾಹುಲ್ ಗಾಂಧಿಯವರು ಇಲ್ಲ, ಈ ಕಾರಣದಿಂದ ದೂರ್ ನೀಡೋಕ್ಕೂ ಆಗಿಲ್ಲ. ಹೀಗಾಗಿ ಹೋದ ಕೆಲಸ ಆಗ್ದೇನೆ ಬರಿಗೈಯಲ್ಲಿ ಬೆಂಗಳೂರು ಕಡೆಗೆ ಸಿದ್ದರಾಮಯ್ಯನವರು ವಾಪಸ್ ಬರುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇದೇ ಮೊದಲ ಬಾರಿಗೆ ಈ ತರ ಸಿದ್ದರಾಮಯ್ಯನವ್ರಿಗೆ ಆಗ್ತಾ ಇರೋದು. ಸೊ ಈ ಎಲ್ಲ ಕಾರಣದಿಂದಲೂ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆನೆ ಸಿಎಂ ನಿನ್ನೆ ಫುಲ್ ಫೈರ್ ಆಗ್ಬಿಟ್ಟಿದ್ರು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು, ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವು, ಇದಕ್ಕಿದ್ದ ಹಾಗೇನೆ ಸಿಎಂ ಕೊಟ್ಟಂತ ಸ್ಟೇಟ್ಮೆಂಟ್ಗಳು ಸಹಜವಾಗಿಯೇ ಒಂದಷ್ಟು ಸಂಚಲನ ಕಾರಣವಾಗಿದೆ. ಏನೂ ಮಾತಾಡದೇ ಇದ್ದವರು ಸಡನ್ ಆಗಿ ನಾನೇ ಸಿಎಂ, ಎಲೆಕ್ಷನ್ ಆಗಿತ್ತು, ನಾನು ಗೆದ್ದಿದ್ದೀನಿ, ಈ ಥರದ್ದೆಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಇನ್ನೊಂದ್ ಕಡೆಯಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ಲೇಬೇಕು, ಯಾರ್ಯಾರು ಮಸಲತ್ತು ಮಾಡ್ತಿದ್ದಾರೆ, ಷಡ್ಯಂತ್ರ ಮಾಡ್ತಿದ್ದಾರೆ, ಇವ್ರುಗಳ ವಿರುದ್ಧ ಹೇಳಲೇಬೇಕು ಅಂತ ಹೋದವರು ಮೊದಲ ಬಾರಿಗೆ ವಾಪಸ್ ಹಂಗೇ ಬರ್ತಾ ಇದ್ದಾರೆ. ಸೊ ಕಾಂಗ್ರೆಸ್ನಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅಂತ ಶಿವು ಇದನ್ನ ನೋಡ್ತಾ ಇದ್ರೆ?
ನೀತಿ, ಮೊನ್ನೆ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರನ್ನ ಭೇಟಿ ಮಾಡೋದಕ್ಕೆ ದೆಹಲಿಗೆ ತೆರಳಿದ್ರು. ನಿನ್ನೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನ ಮಾಡ್ಕೊ ಮಾಡಿದ್ರು. ಸೊ ಹಾಗಾಗಿ ಹೈಕಮಾಂಡ್ ನಾಯಕರ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿದ್ರು. ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ರಾತ್ರಿ ಭೇಟಿ ಮಾಡಿ ನಾಲ್ಕು ಎಂ ಎಲ್ ಸಿ ಸ್ಥಾನಗಳು, ಹಾಗೆ ಇಪ್ಪತ್ತ್ಮೂರು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ, ಹಾಗೆ ಎಲ್ಲ ನಿಗಮ ಮಂಡಳಿಗಳ ನಿರ್ದೇಶಕರ ಸ್ಥಾನಗಳಿಗೆ ಸುಮಾರು ಸಾವಿರಕ್ಕೂ ಹೆಚ್ಚು ನಿರ್ದೇಶಕ ಸ್ಥಾನಗಳಿಗೆ ಒಪ್ಪಿಗೆಯನ್ನ ಪಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಯನ್ನ ಮಾಡಿದ್ರು. ಆದರೆ ರಾಹುಲ್ ಗಾಂಧಿ ಅವರ ಭೇಟಿ ಸಿದ್ದರಾಮಯ್ಯ ಅವರಿಗೆ ನಿನ್ನೆ ಸಾಧ್ಯ ಆಗಿಲ್ಲ. ಯಾಕೆಂದ್ರೆ ಇದು ಮೊದಲ ಬಾರಿಗೆ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡದೆ ಈಗ ರಾ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ ಸಿದ್ದರಾಮಯ್ಯ. ಪ್ರತಿ ಬಾರಿ ದೆಹಲಿಗೆ ಕೇಂದ್ರ ಸರ್ಕಾರ ಸಚಿವರನ್ನ ಭೇಟಿ ಮಾಡೋದಿರ್ಬೋದು, ಪ್ರಧಾನಿ ಅಥವಾ ಅಮಿತ್ ಶಾ ಅವರನ್ನ ಭೇಟಿ ಮಾಡುವಂತ ಪ್ರಯತ್ನ ನಿರ್ಧಾರವನ್ನ ತೆಗೆದುಕೊಂಡು ಅವರು ದೆಹಲಿಗೆ ಹೋದಂತಹ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರನ್ನು ಕೂಡ ಭೇಟಿ ಮಾಡ್ತಾ ಇದ್ರು. ಆದ್ರೆ ಇದೇ ಮೊದಲ ಬಾರಿಗೆ ಅವರು ರಾಹುಲ್ ಗಾಂಧಿ ಅವರ ಭೇಟಿಗೆ ಅವಕಾಶಗಳು ಸಿಕ್ಕಿಲ್ಲ. ರಾಹುಲ್ ಗಾಂಧಿ ಅವರು ಗುಜರಾತ್ಗೆ ಪಕ್ಷದ ಕಾರ್ಯಕ್ರಮದ ನಿಮಿತ್ತ ತೆರಳಿದ್ರಿಂದ ಅದಕ್ಕೂ ಹಿಂದಿನ ದಿನ ಅವರು ಬಿಹಾರದ ಪಾಟ್ನಾ ಬಿಹಾರದ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪಾಟ್ನಾಗೆ ತೆರಳಿದ್ರು. ಆ ಕಾರಣಕ್ಕೆ ಎರಡು ದಿನಗಳ ಕಾಲ ರಾಹುಲ್ ಗಾಂಧಿ ಅವರನ್ನ ಕಾದ್ರೂ ಕೂಡ ರಾಹುಲ್ ಗಾಂಧಿ ಅವರು ಆ ಭೇಟಿಗೆ ಅವಕಾಶವನ್ನ ಕೊಡಲಿಲ್ಲ. ಸೊ ನಿನ್ನೆ ರಾಹುಲ್ ಗಾಂಧಿ ಅವರು ಗುಜರಾತಿಂದ ವಾಪಸ್ ಆಗ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ರಾತ್ರಿಯವರೆಗೂ ಕೂಡ ಸಿದ್ದರಾಮಯ್ಯ ಅವರು ಕಾದಿದ್ರು. ಆದರೆ ನಿನ್ನೆ ರಾತ್ರಿ ಕೂಡ ರಾಹುಲ್ ಗಾಂಧಿ ಮತ್ತೆ ವಾಪಸ್ ಆಗಿಲ್ಲ. ಆ ಕಾರಣಕ್ಕೆ ಸಿದ್ದರಾಮಯ್ಯ ಅವರು ಇವತ್ತು ಬೆಳಗ್ಗೆ ಹನ್ನೆರಡು ಗಂಟೆಗೆ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ. ಅಂದ್ರೆ ಇದೇ ಮೊದಲ ಬಾರಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡದೆ ವಾಪಸ್ ಆಗ್ತಾ ಇರುವಂತದ್ದು. ಪ್ರತಿ ಬಾರಿ ರಾಹುಲ್ ಗಾಂಧಿ ಭೇಟಿಗೆ ಅವಕಾಶವನ್ನ ಕೊಡ್ತಾ ಇದ್ರು. ಬೇರೆ ಯಾರಿಗೆ ಸಿಗತಾ ಇದ್ರು ಕೂಡ ಸಿದ್ದರಾಮಯ್ಯ ಅವರಿಗೆ ರಾಹುಲ್ ಗಾಂಧಿ ಸಿಗ್ತಾ ಇದ್ರು. ಯಾಕೆಂದ್ರೆ ಆ, ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯ ಆ, ರಾಹುಲ್ ಗಾಂಧಿ ಅವರನ್ನ ಇಂಪ್ರೆಸ್ ಮಾಡಿದ್ರು ಅನ್ನುವಂಥದ್ದನ್ನ ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಕಾರಣ, ಸಿದ್ದರಾಮಯ್ಯ ಇಲ್ಲಿ ಜನನಾಯಕರು, ಜೊತೆಗೆ ನಮ್ಮ ಪಾರ್ಟಿಗೆ ಅವರಿಂದ ಸಾಕಷ್ಟು ಬೆನಿಫಿಟ್ ಇದೆ ಅನ್ನುವಂಥದ್ದು ರಾಹುಲ್ ಗಾಂಧಿ ಅವರಿಗೆ ಸಿದ್ದರಾಮಯ್ಯ ಅವರ ಜನ್ಮ ದಿನೋತ್ಸವ ಕಾರ್ಯಕ್ರಮ ಏನು ದಾವಣಗೆರೆಯಲ್ಲಿ ನಡೀತು, ಆ ಕಾರ್ಯಕ್ರಮದಿಂದಲೂ ಕೂಡ ಸಿದ್ದರಾಮಯ್ಯ ಅವರನ್ನ ಆ, ನಮ್ಮ ಪಾರ್ಟಿಗೆ ಇದೊಂದು ಬೆನಿಫಿಟ್, ಇದೊಂದು ಅಸ್ತ್ರ ಅಂತ ಹೇಳಿ ಪರಿಗಣಿಸಿದ್ರು. ಹಾಗಾಗಿ ಸಿದ್ದರಾಮಯ್ಯ ದೆಹಲಿಗೆ ಯಾವ ಸಂದರ್ಭದಲ್ಲಿ ಹೋದ್ರು ಕೂಡ ಅವರನ್ನ ಭೇಟಿ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಸಿಕ್ಕಿಲ್ಲ. ಕಾರಣ, ಈ ಬಾರಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಸ್ವತಃ ಎ I C C ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ, ಹಾಗೆ D D C M D K Shivakumar ಮತ್ತೆ ರಾಜ್ಯ ಉಸ್ತುವಾರಿ ಆಗಿರುವಂತಹ ಸುರ್ಜೇವಾಲಾ ಅವರ ಮೇಲೆ ಒಂದು ದೂರನ್ನ ಕೊಡಬೇಕು ಅಂತೇಳಿ ಸಿದ್ದರಾಮಯ್ಯ ಅವರು ಯೋಚನೆಯನ್ನ ಮಾಡಿದ್ರು. ಅದಕ್ಕೆ ಕಾರಣಗಳು ಕೂಡ ಇತ್ತು. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗತ್ತೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ, ಸಿದ್ದರಾಮಯ್ಯನವರನ್ನ ಈಗ ಕೈ ಬಿಡಲಾಗತ್ತೆ ಅನ್ನುವಂತಹ ಚರ್ಚೆಗಳು ಶುರುವಾಗಿದ್ವು. ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಶಾಸಕರು ಕೂಡ ಪ್ರತಿದಿನ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಇದು ಸಿದ್ದರಾಮಯ್ಯನವರಿಗೆ ಮುಜುಗರವನ್ನ ತಂದಿತ್ತು. ನಾನು ಮುಖ್ಯಮಂತ್ರಿ ಆಗಿದ್ರು ಕೂಡ ಈ ರೀತಿಯಾಗಿ ಶಾಸಕರು ಹೇಳ್ತಾ ಇದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಅಸಮಾಧಾನಗೊಂಡಿದ್ರು. ಅದಕ್ಕೆ ಕಾರಣಗಳು ಕೂಡ ಇತ್ತು.
ಡಿ ಕೆ ಶಿವಕುಮಾರ್ ಎಲ್ಲ ಒಂದು ಕಡೆ ಪರೋಕ್ಷವಾಗಿ ಶಾಸಕರ ಮೂಲಕ ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡಿಸ್ತಾ ಇದ್ದಾರೆ. ಇದಕ್ಕೆ ಪರೋಕ್ಷವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಶಾಸಕರ ಸಭೆಯನ್ನ ಮಾಡುವ ಮೂಲಕ ಅವರ ಪರವಾಗಿ ಅಭಿಪ್ರಾಯಗಳನ್ನ ಸುರ್ಜೇವಾಲಾ ಅವರು ಪಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಅನುಮಾನಗಳು ಸಿದ್ದರಾಮಯ್ಯನವ್ರಿಗೆ ಇತ್ತು. ಆ ಕಾರಣಕ್ಕೆ ಮೂರು ಜನರ ಮೇಲೆ ರಾಹುಲ್ ಗಾಂಧಿ ಅವರ ಬಳಿನೇ ದೂರು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಹುಲ್ ಗಾಂಧಿ ಅವರ ಭೇಟಿಗೆ ನಿನ್ನೆ ಕಾದು ಕುಳಿತಿದ್ರು. ಭೇಟಿಗೆ ಅವಕಾಶ ಸಿಕ್ಕಿಲ್ಲ. ಹಾಗಾಗಿ ಇವತ್ತು ಅವರು ವಾಪಸ್ ಆಗ್ತಾ ಇದ್ದಾರೆ. ನೀತಿ
ಶಿವು, ಎಲ್ಲೋ ಒಂದ್ ಕಡೆಯಲ್ಲಿ ಸಿದ್ದರಾಮಯ್ಯನವರು ಮೊನ್ನೆ ಕೊಟ್ಟಂತ ನಿನ್ನೆ ಕೊಟ್ಟಂತ ಸ್ಟೇಟ್ಮೆಂಟ್ಗಳು, ಇತ್ತೀಚೆಗೆ ದೆಹಲಿಗೆ ಹೋದಾಗ ಅವರ ಆಕ್ಟಿವಿಟೀಸ್ನೆಲ್ಲ ಗಮನಿಸ್ತಾ ಇದ್ದಾಗ ರಾಹುಲ್ ಗಾಂಧಿಯವರನ್ನ ಭೇಟಿ ಆಗೋದಕ್ಕೆ ಸಾಧ್ಯವಾಗಿಲ್ಲ, ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರು, ಸುರ್ಜೇವಾಲಾ ಅವರು ಇವ್ರುಗಳ ಮೇಲೆ ದೂರು ಕೊಡಬೇಕು ಅನ್ನೋದು ಇದ್ದಿದ್ದು, ಇದೆಲ್ಲವನ್ನ ನೋಡ್ತಾ ಇದ್ದಾಗ ಎಲ್ಲೋ ಒಂದ್ ಕಡೆಯಲ್ಲಿ ಸಿದ್ದರಾಮಯ್ಯನವ್ರಿಗೆ ಅವರ ಆಪ್ತ ಬಣದಲ್ಲಿ ಗುರುತಿಸ್ಕೊಳ್ತಾ ಇರುವಂತಹ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಮಹದೇವಪ್ಪನವರಾಗಿರ್ಬೋದು ಅಥವಾ ರಾಜಣ್ಣ ಅವರಾಗಿರ್ಬೋದು ಒತ್ತಡ ಹೇರ್ತಾ ಇದ್ರ, ನೀವು ಮಾತಾಡ್ಲೇಬೇಕು, ಮಾತಾಡ್ಲಿಲ್ಲ ಅಂತಂದ್ರೆ ಆಗಲ್ಲ, ರಾಹುಲ್ ಗಾಂಧಿಯವರನ್ನ ಭೇಟಿ ಆಗ್ಲೇಬೇಕು, ಇಲ್ಲ ಅಂತಂದ್ರೆ ಆಗಲ್ಲ, ಈ ಕಾರಣಕ್ಕೇನೆ ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗತ್ತೆ ಅಂತ ಅಥವಾ ಮ್ಯಾಚ್ ಫಿನಿಕ್ಸ್ ಫಿಕ್ಸ್ ಫಿನಿಶ್ ಆಗ್ತಾ ಇದೆ, ಈ ತರದ ಸ್ಟೇಟ್ಮೆಂಟ್ಗಳನ್ನು ಸಿದ್ದರಾಮಯ್ಯನವರು ಆಪ್ತರು ಕೊಡ್ತಾ ಇದ್ರ ಅಂತ.
ಸಹಜವಾಗಿ ನೀತಿ, ಯಾಕೆಂದ್ರೆ ಸಿದ್ದರಾಮಯ್ಯನವರಿಗೆ ಸತೀಶ್ ಜಾರಕಿಹೊಳಿ ಇರ್ಬೋದು, ಪರಮೇಶ್ವರ್, ಹಾಗೆ ಎಚ್ ಸಿ ಮಹದೇವಪ್ಪ, ರಾಜಣ್ಣ ಇವ್ರದ ಒಂದು ದೊಡ್ಡ ಪಡೆಯೇ ಇದೆ, ಸಚಿವರ ಪಡೆ ಕೂಡ ಇದೆ, ಹಾಗೆ ಶಾಸಕರ ಬಹುದೊಡ್ಡ ಬೆಂಬಲ ಕೂಡ ಸಿದ್ದರಾಮಯ್ಯ ಅವ್ರಿಗೆ ಇದೆ. ಆ ಕಾರಣಕ್ಕೆ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಸಹಜವಾಗಿ ಸಿದ್ದರಾಮಯ್ಯ ಅವರ ಮೇಲೆ ಒತ್ತಡವನ್ನು ತರ್ತಾ ಇದ್ರು. ಎ ಸಿ ಸಿ ಅಧ್ಯಕ್ಷರ ಮುಂದೆ ಮಾತನಾಡಿದ್ರೆ ಪ್ರಯೋಜನ ಆಗೋದಿಲ್ಲ, ನೇರವಾಗಿ ನೀವು ರಾಹುಲ್ ಗಾಂಧಿ ಅವರ ಮುಂದೆ ರಾಜ್ಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು ಏನು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಏನೆಲ್ಲ ಪರೋಕ್ಷವಾಗಿ ಇಲ್ಲಿ ಬೇರೆ ಬೇರೆ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ನಿಮ್ಮ ಬದಲಾವಣೆ ವಿಚಾರದಲ್ಲಿ, ಇದೆಲ್ಲವನ್ನು ಕೂಡ ನೀವು ಅವರ ಗಮನಕ್ಕೆ ತರಬೇಕು ಅನ್ನುವಂಥ ಒತ್ತಡವನ್ನ ಸಹಜವಾಗಿ ಮಾಡಿದ್ರು. ಕಳೆದ ಬಾರಿ ದೆಹಲಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ Siddaramaiah, Satish Jarkiholi K P C C ಅಧ್ಯಕ್ಷರನ್ನ ಬದಲಾವಣೆ ಮಾಡಲೇಬೇಕು ಅನ್ನುವಂಥ ಒಂದು ಪಟ್ಟನ್ನ ಇಟ್ಟಿದ್ರು. ಕಾರಣ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿ ಕೆ ಶಿವಕುಮಾರ್ ಅವರನ್ನ ಕೆಳಗಿಳಿಸುವಂತ ಪ್ರಯತ್ನ ಆಗಿದ್ದೇ ಆದ್ರೆ, ಅಲ್ಲಿ ಸತೀಶ್ ಜಾರಕಿಹೊಳಿ ಅಥವಾ ಈಶ್ವರ್ ಖಂಡ್ರೆ ಅವರನ್ನ ತಂದು ಕೂರಿಸಿದ್ದೇ ಆದ್ರೆ ಪಕ್ಷದ ಮೇಲಿನ ಹಿಡಿತವನ್ನ ಡಿ ಕೆ ಶಿವಕುಮಾರ್ ಅವರು ಕಳೆದುಕೊಳ್ತಾರೆ. ಆ ಆ ನಂತರದಲ್ಲಿ ಅವರು ಈ ಸಿಎಂ ಕುರ್ಚಿಯ ಆಸೆಯನ್ನ ಬಿಡಬೇಕಾಗತ್ತೆ. ಯಾಕೆಂದ್ರೆ ಪಕ್ಷ ಇರೋದ್ರಿಂದ, ಈಗ ಅಧ್ಯಕ್ಷರಾಗಿರೋದ್ರಿಂದ ಸಂಪೂರ್ಣವಾಗಿ ಕಾರ್ಯಕರ್ತರು ಅವರ ಈ ಬೆನ್ನಿಗೆ ನಿಲ್ತಾರೆ. ಅದನ್ನೇ ಮುಂದಿಟ್ಕೊಂಡು ನಮ್ಮ ಮೇಲೆ ಈ ರೀತಿಯಾದಂತಹ ಒಂದು ಚಿತಾವಣೆಯನ್ನ ಮಾಡ್ತಾರೆ ಅನ್ನುವಂತಹ ಅನುಮಾನದ ಮೇಲೆ ಆ ಸಚಿವರು ಕೂಡ ಸಿದ್ದರಾಮಯ್ಯನವ್ರಿಗೆ ಒತ್ತಡವನ್ನು ತರ್ತಾ ಇದ್ರು. ಸಿದ್ದರಾಮಯ್ಯ ಕಳೆದ ಬಾರಿ ರಾಹುಲ್ ಗಾಂಧಿ ಅವರ ಮೇಲೆ ಒತ್ತಡವನ್ನು ತಂದಿದ್ರು. ಈ ಬಾರಿ ಕೂಡ ಯಾವಾಗ ಈ ಚರ್ಚೆಗಳು ಶುರುವಾಯಿತು, ಸುರ್ಜೇವಾಲಾ ರಾಜ್ಯಕ್ಕೆ ಬಂದ ನಂತರದಲ್ಲಿ ಶಾಸಕರು ಅಭಿಪ್ರಾಯಗಳನ್ನು ಕೊಡೋದಕ್ಕೆ ಮುಂದಾದ್ರು. ಆ ನಂತರದಲ್ಲೂ ಕೂಡ ಈ ಮಹದೇವಪ್ಪ, ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರ ಮೇಲೆ ಒತ್ತಡವನ್ನು ತಂದಿದ್ರು. ಇಲ್ಲ, ನೀವು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಬೇಕು, ಇಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ಅವರ ಗಮನಕ್ಕೆ ತರಬೇಕು, ಇಲ್ಲದೆ ಹೋದ್ರೆ ಮುಂದೆ ಮತ್ತಷ್ಟು ಈ ರೀತಿಯಾದಂತಹ ಬಹಿರಂಗವಾಗಿ ಹೇಳಿಕೆ ಕೊಡುವಂತವರ ಸಂಖ್ಯೆ ಹೆಚ್ಚಾಗತ್ತೆ, ಆ ನಂತರದಲ್ಲಿ ನಿಮ್ಗೆ ಸಂಕಷ್ಟ ಬರಬಹುದು ಅನ್ನುವಂಥ ಒತ್ತಡವನ್ನ ತಂದಿದ್ರು. ಆ ಕಾರಣಕ್ಕೆ ರಾಹುಲ್ ಗಾಂಧಿ ಅವರ ಭೇಟಿಗೆ ಅವರು ಮುಂದಾಗಿದ್ರು. ಆದರೆ ರಾಹುಲ್ ಗಾಂಧಿ ಅವರು ಅವಕಾಶ ಕೊಟ್ಟಿಲ್ಲ. ಈಗ ಮುಂದೆ ರಾಜ್ಯದ ಸಂಸದರ ಜೊತೆ ಒಂದು ಸಭೆಯನ್ನ ದೆಹಲಿಯಲ್ಲಿ ಇಟ್ಕೊಂಡಿದ್ದಾರೆ. ನೀರಾವರಿ ಯೋಜನೆಗಳ ವಿಚಾರವಾಗಿ ಆ ಮುಖ್ಯಮಂತ್ರಿಗಳು ಡಿ ಸಿ ಎಂ ದೆಹಲಿಯಲ್ಲಿ ಒಂದು ಸಭೆಯನ್ನ ಕರೆಯಲಿದ್ದಾರೆ. ಆ ಸಭೆಯ ಸಂದರ್ಭದಲ್ಲಿ ಮತ್ತೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ನೀತಿ.
ಓಕೆ, thank you Shivu ತಮ್ಮ ಡೀಟೇಲ್ಸ್ಗಾಗಿ.